ಎಲ್ರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ.
ನಾವು ಪ್ರತಿನಿತ್ಯ ತಿನ್ನೋ ಫುಡ್ಡು ತುಂಬಾ ರುಚಿಯಾಗಿರ್ಬೇಕು ಅಂತ ಹೇಳಿ ಕರಿಬೇವನ್ನ ಬಳಸ್ತೀವಿ. ಆದ್ರೆ ಕರಿಬೇವು ಆಹಾರದ ರುಚಿಯನ್ನ ಮಾತ್ರ ಹೆಚ್ಚಿಸಲ್ಲ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗಾದ್ರೆ ಇದರಿಂದ ಹೆಲ್ತ್ ಬೆನಿಫಿಟ್ಸ್ ಏನಿದೆ ಅನ್ನೋದನ್ನ ತಿಳಿಸ್ತೀನಿ. ಅಂದಹಾಗೆ ಕರಿಬೇವು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ತುಂಬಾ ಪೋಷಕಾಂಶಗಳನ್ನ ಕರಿಬೇವು ಹೊಂದಿದೆ. ಕರಿಬೇವು ಜೀರ್ಣಾಂಗ ವ್ಯವಸ್ಥೆಯನ್ನ ಆರೋಗ್ಯವಾಗಿಡುತ್ತೆ, ಆರೋಗ್ಯಕರವಾಗಿಡುತ್ತೆ ಮತ್ತು ರಕ್ತಹೀನತೆಯನ್ನ ತೆಗೆದುಹಾಕೋದಕ್ಕೆ ಸಹಾಯ ಮಾಡುತ್ತೆ. ಖಾಲಿ ಹೊಟ್ಟೆಯಲ್ಲಿ ಕರಿಬೇವಿನ ಎಲೆಗಳನ್ನ ಸೇವಿಸೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಇದಲ್ಲದೆ ಕರಿಬೇವಿನ ಎಲೆಗಳು ನಿಮ್ಮ ತೂಕ ಇಳಿಸುವಲ್ಲೂ ಕೂಡ ಸಹಾಯ ಮಾಡುತ್ತೆ. ಆಯುರ್ವೇದದ ಪ್ರಕಾರ ಕರಿಬೇವಿನ ಎಲೆಗಳು ಔಷಧೀಯ ಗುಣಗಳಿಂದ ಸಮೃದ್ಧವಾಗಿದೆ. ಅವು ನಮ್ಮ ಉತ್ತಮ ಆರೋಗ್ಯಕ್ಕೆ ಬಹಳ ಮುಖ್ಯವಾದಂತಹ ಕ್ಯಾಲ್ಸಿಯಂ, ಪ್ರೋಟೀನ್, ಕಬ್ಬಿಣ, ವಿಟಮಿನ್ B1, B2, C ಮುಂತಾದ ಪೋಷಕಾಂಶಗಳನ್ನ ನಮ್ಮ ದೇಹಕ್ಕೆ ನೀಡುತ್ತೆ. ಇದರ ಹೊರತಾಗಿ ಆಂಟಿ ಆಕ್ಸಿಡೆಂಟ್, ಸೂಕ್ಷ್ಮ ಜೀವಿಯ ವಿರೋಧಿ ಗುಣಗಳು ಕೂಡ ಇದರಲ್ಲಿ ಕಂಡುಬರುತ್ತೆ. ಹಾಗಾದ್ರೆ ನಾವು ಕರಿಬೇವನ್ನ ಯಾವ ರೀತಿಯಾಗಿ ತಿನ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಕರಿಬೇವನ್ನ ಖಾಲಿ ಹೊಟ್ಟೆಯಲ್ಲಿ ತಿಂದ್ರೆ ದೇಹದಿಂದ ಅಧಿಕ ಕೊಬ್ಬನ್ನ ಹೊರಹಾಕುವುದಕ್ಕೆ ಇದು ಸಹಾಯ ಮಾಡುತ್ತೆ. ಇದಲ್ಲದೆ ಚಯಾಪಚಯವನ್ನ ಹೆಚ್ಚಿಸುವ ಮೂಲಕ ತೂಕವನ್ನ ಕಡಿಮೆ ಮಾಡಲು ಹೆಲ್ಪ್ ಮಾಡುತ್ತೆ. ಅವುಗಳನ್ನ ಖಾಲಿ ಹೊಟ್ಟೆಯಲ್ಲಿ ಜಗಿಯೋದ್ರಿಂದ ಅಥವಾ ತಿನ್ನೋದ್ರಿಂದ ದೇಹದಿಂದ ಹಾನಿಕಾರಕ ಜೀವಾಣುಗಳನ್ನ ಹೊರಹಾಕೋದು ಮಾತ್ರ ಅಲ್ಲ, ಕ್ಯಾಲೋರಿಗಳನ್ನ ಕೂಡ ಬರ್ನ್ ಮಾಡುತ್ತೆ, ಅಂದ್ರೆ ಸುಡುತ್ತೆ. ಇದು ತೂಕ ಇಳಿಸಿಕೊಳ್ಳಲು ತುಂಬಾ ಸಹಾಯ ಮಾಡುತ್ತೆ, ಜೀರ್ಣಾಂಗ ವ್ಯವಸ್ಥೆಯನ್ನ ಸುಧಾರಿಸುತ್ತೆ. ಇನ್ನು ನಾವು ಯಾವ ರೀತಿಯಾಗಿ ಕರಿಬೇವನ್ನ ಯೂಸ್ ಮಾಡಿದ್ರೆ ಒಳ್ಳೇದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ನಿಮ್ಮ ಭಕ್ಷ್ಯಗಳಿಗೆ, ಅಂದ್ರೆ ನೀವು ದಿನ ಸೇವಿಸ್ತೀರಲ್ಲ ಆ ಆಹಾರದಲ್ಲಿ ನೀವು ಕರಿಬೇವನ್ನ ಬಳಸ್ಬೋದು. ಒಗ್ಗರಣೆ ಹಾಕೋದಿರ್ಬೋದು ಅಥವಾ ನೀವು ತರಕಾರಿ ಬೇರೆ ಏನಾದ್ರೂ ಬೇಯಕ್ಕಿಟ್ಟಾಗ ಕರಿಬೇವನ್ನ ಹಾಕೋದ್ರಿಂದನೂ ಕೂಡ ನೀವು ಕರಿಬೇವನ್ನ ಆಹಾರದಲ್ಲಿ ಬಳಸ್ಬೋದು. ಇನ್ನು ಖಾಲಿ ಹೊಟ್ಟೆಯಲ್ಲಿ ಕರಿಬೇವಿನ ಎಲೆಗಳನ್ನ ಜಗಿದು ತಿನ್ನುವ ಅಭ್ಯಾಸವನ್ನ ನೀವು ರೂಢಿಸ್ಕೊಂಡ್ರೆ ತುಂಬಾ ಒಳ್ಳೇದು. ಇನ್ನು ಕರಿಬೇವಿನ ಜ್ಯೂಸ್ ಕೂಡ ಮಾಡಿ ನೀವು ಅದನ್ನ ಸೇವಿಸ್ಬೋದು. ಕರಿಬೇವು ತಿನ್ನೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಆಯುರ್ವೇದದಲ್ಲೂ ಕೂಡ ಹೇಳಲಾಗಿದೆ, ತುಂಬಾ ಔಷಧೀಯ ಗುಣಗಳನ್ನ ಕರಿಬೇವು ಹೊಂದಿದೆ ಅಂತ ಹೇಳಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನೀವು ಆಹಾರದ ಜೊತೆನಾದ್ರೂ ತಿನ್ಬೋದು, ಖಾಲಿ ಹೊಟ್ಟೆಲಾದ್ರೂ ತಿನ್ಬೋದು, ಜ್ಯೂಸ್ ಮಾಡಿ ಆದ್ರೂ ಕುಡಿಬೋದು. ಮಿಸ್ ಮಾಡಬೇಡಿ. ನೀವು ಇದನ್ನ ದಿನನಿತ್ಯದ ಆಹಾರದಲ್ಲಿ ಇದನ್ನ ರೂಢಿಸ್ಕೊಳ್ಳಿ. ಆರೋಗ್ಯದಲ್ಲಿ ಸಮಸ್ಯೆ ಕಂಡ್ಮೇಲೆ ನೀವು ಡಾಕ್ಟರ್ ಹತ್ರ ಹೋಗಿ ಆ ಮೆಡಿಸನ್ ತಿನ್ನೋದ್ರಿಂದ ನಾವು ಆರಂಭದಲ್ಲೇ ಇದನ್ನ ತಡೆಗಟ್ಟಬೇಕು ಅಂತ ಅಂದ್ರೆ ನಮ್ಮಲ್ಲೇ ಸಿಗುವಂತಹ, ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳನ್ನ ತಿಂದು ನಾವು ಆರೋಗ್ಯವಾಗಿ ಇರಬಹುದು. ಆರೋಗ್ಯವೇ ಭಾಗ್ಯ, ಇದನ್ನ ನೀವು ನೆನ್ಪಿಟ್ಕೊಳ್ಳಿ.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಇದನ್ನ ಈ ಕೂಡಲೇ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ನಮಸ್ಕಾರ.